ಸಿಕ್ಕಿದ್ರೆ ನಾನು ತಗೊಂಬರಿವೆ.
ನೋಡಿ ರಾಮದೇವರ ಬೆಟ್ಟದ ಸುಂದರವಾದ ಪರಿಸರ. ನಯ
ರಾಮದೇವ್ರ ಬೆಟ್ಟ.
ಕಾರ್ ಎಲ್ಲಿಂದ ತಕ ಹೋಗ್ಬೋದಣ್ಣ? ಕಾರ್ ಎಲ್ಲಿಂದ ತಕ ಹೋಗ್ಬೋದಾ?
ಅಲ್ಲಿ ಗಂಟೆ ಹೋಗ್ಬೋದು.
ಅಲ್ಲಿಂದ ಎಷ್ಟು ದೂರ ಆಗುತ್ತಣ್ಣ?
ಅಲ್ಲಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ, ನಡ್ಕೊಂಡು ಹೋಗ್ಬೇಕು.
ಸರಿ ಅಣ್ಣ, ಎಷ್ಟು ಚೆನ್ನಾಗಿದೆ. ತುಮಕೂರಿನ ಸಿದ್ಧಗಂಗೆ ಮಠ ಇದೆಯಲ್ಲ, ಅಲ್ಲಿಂದ ಮುಂದೆ ಬಂದ್ವಿ, ತುಂಬ ಚೆನ್ನಾಗಿದೆ. ಪರಿಸರವನ್ನು ಆನಂದಿಸೋಣ. ಫ್ಯಾಮಿಲಿ ಪ್ಯಾಕ್ ಇವತ್ತು. ಮೋಟೋ ನೋಡು, ಮೋಟೋ ಗೋವಿಂದೋ ವೆಂಕಟರಮಣ್ ಗೋವಿಂದೋ.
ಗೋವಿಂದು
ನೋಡಿ ನಮ್ಮ ಕುಶ, ಹೇಳು ಕುಶ, ವೆಂಕಟರಮಣ್ ಗೋವಿಂದೋ.
ವೆಂಕಟರಮಣ್ ಗೋವಿಂದು ಗೋವಿಂದು
ಹೆಂಗಿದೆ ಕುಶ ಟ್ರಿಪ್ಪ? ಪ್ರಥಮ್ ಶೆಟ್ಟಿ ಹೇಗಿದೆ?
ಟ್ರಿಪ್ ಗೋವಿಂದ ಆಗುತ್ತೆ ಅದು ನಂಗೆ ಗೊತ್ತಿಲ್ಲ.
ನೋಡಿ ಗೋಶಾಲೆ, ರಾಮದೇವ್ರ ಬೆಟ್ಟಕ್ಕೆ ಹೋಗ್ತೀವಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲೇ ಇದೆ ಗೋಶಾಲೆ ಇದು.
ಚಿಕ್ಕ ಮಗ ಫುಲ್ ಜೋಶಲ್ಲಿದ್ದಾನೆ.
ವೆಂಕಟ ಇಲ್ಲೇ ನೋಡಕ್ ಕಾಯ್ತವನೆ.
ಇಂತೂ ಕಾಡು ದಾರಿಗಳಲ್ಲಿ ನಮಗೆ ರೂಟ್ ಗೊತ್ತಿರಲಿಲ್ಲ.
ಅವರೆಲ್ಲಿ
ಅಶ್ವಿನಿ ಕಾಲೇಜ್ ಹುಡುಗರಿದ್ದಾರೆ, ಅವ್ರ ಜೊತೆ ಹೆಜ್ಜೆ ಆಗ್ತಾ ಹೋಗ್ತಿದ್ದೀವಿ. ನಮಗೂ ನೋಡಿ ನಮ್ಮ ದೇವರಾಜ ಸಿಕ್ಕಿದ್ದಾನೆ, ಪ್ರಯಾಗ್ರಾಜ್ ದೇವರಾಜ. ಪ್ರಯಾಗ್ರಾಜ್ಗೆ ಹೋದಾಗ ನಾವು ಟ್ರೈನಲ್ಲಿ ಒಟ್ಟಿಗೆ ಹೋಗಿದ್ವಿ
ಈಕೈತೆ ವೆದರು.
ಅಲ್ವಾ?
ತುಮಕೂರು ಅಂತ ಅನ್ಸೋದೇ ಇಲ್ಲ ಇದು.
ನೋಡಿ
ಇದು ಲಾಸ್ಟ್ ಟೈಮ್ ಟ್ರೆಕ್ಕಿಂಗ್ ಯಾವಾಗ
ಈ ಥರ ಒಂದು ಸತಿನೂ ನೋಡಿಲ್ಲ ನಾನು. ಮೂವೀಸ್ಗಳನ್ನ ಮಾತ್ರ ನೋಡಿರೋದು ಈ ಥರ ಎಲ್ಲ. ಫಸ್ಟ್ ಟೈಮ್ ಈ ಥರದ್ರಲ್ಲಿ ಬರ್ತಾ ಇರೋದು ಮಾತ್ರ.
ಹೆಂಗೈತು ಇದು ಟೆಂಟ್ ಹಾಕೊಂಡಿರ್ಬೇಕು ಇಲ್ಲಿ.
ಸೈಕ್ ವೆದರು,
ಹಾಂ
ಸೈಕ್.
ಟೆಂಟ್ ಅಲ್ಲ ಇದು.
ಹೊಡೆದಾಕ್ತೆ.
ಯಾ ಬರ
ರಿಯಲಾಗಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರ ಮಜಾ ಬರೋದು ಪಕ್ಕಾ. ಇದು ಆರ್ ಎಫ್ ಎಮ್ ಎಸ್ ಇಲ್ಲಿ ಫಾರೆಸ್ಟ್ಗಳು ತೋರಿಸ್ತಾರಲ್ಲ
ಸಾಕಾಗುತ್ತೆ ಒಂದ್ ಸ್ವಲ್ಪ
ಹೊರ ಪ್ರೇಮಲ್ಲಿ ಬರ್ತದೆ ಹಂಗೈತಲ್ಲ.
ಅದೇ ಥರ ಸೈಕ್ ಐತೆ.
ಹೋಗ್ತಾ
ಇಲ್ಲಿ ಶೂಟಿಂಗ್ ಮಾಡೋರ್ಗಂತೂ ಏಳು ಮಾಡ್ಸಿದ ಜಾಗ.
ಸೈಕ್ ಐತೆ.
ಮತ್ತೆ ಒಬ್ರು ಇಬ್ರು ಮೂರು ಜನ ಎಲ್ಲ ಬರಬಾರ್ದು, ಬಂದರೆ ಗುಂಪು ಗುಂಪಲ್ಲಿ ಬಂದರೆ ಅನ್ಕಲಿ ಈ ಥರ ಮಾರ್ಕ್ ಇರ್ತದೆ ಬಂಡೆ ಮೇಲೆ, ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇರೋದು. ಇಲ್ಲೊಂದು
ಬೆತ್ತ ತಗೊಳ್ಳೋ. ಇಲ್ಲಿ ನೋಡ್ರಿ, ಇದು ಚೋಟು.
ನೋಡಿ ಬಂಡೆ ಒಳಗಡೆ ಈಗ ಜರ್ನಿ, ನಮ್ಮ ಜರ್ನಿ ಸಾಗ್ತಾ ಇದೆ. ಮಳೆ ಬೇರೆ ಬರ್ತಾ ಐತೆ. ನೋಡಿ ನಮ್ಮ ಬಾಸ್ ಇದ್ದಾರೆ ಇಲ್ಲಿ, ಗಣಪತಿ. ಗಣಪತಿಗೆ ಒಂದು ನಮಸ್ಕಾರ ಹಾಕಿ ತಂದೆ ನೋಡಿ ಒಳ್ಳೇದು ಮಾಡಪ್ಪ. ಎದುರುಗಡೆ ಒಂದು ಗುಹೆ ಇದೆ ನೋಡಿ, ಬಂಡೆ ಕೆಳಗಡೆ ಒಂದು ಗುಹೆಯಲ್ಲಿ ದೇವಸ್ಥಾನ ಇದೆ.
ಕೊಡ್ರ
ಹಾಕ್ತೀನಿ ಹಾಕ್ತೀನಿ ಒಳಗಡೆ ಹೋಗ್ತೀರಾ?
ಹ್ಞೂ
ಇಲ್ಲ ಕಣು. ಉಯ್ಯೋ ಪೂರ್ತಿ ಇದ್ರಲ್ಲೈತೆ
ಅವ್ರು ಹೊರ್ಟೋಗ್ತಾರೆ ಬನ್ರಿ.
ನೋಡಿ
ಭಸ್ಮದಲ್ಲಿ.
ಈ ಶಿವ ನೋಡಿ ಏನು ಸಖತ್ತಾಯ್ತು ಇಲ್ಲಿ.
ತೋರ್ಸ್ರ
ನೋಡಿ ಶಿವ ಇದೆ ಇಲ್ಲಿ.
ಏನ್ ತೋರಿಸ್ಲಿ?
ಅದು ಅಲ್ಲಿ
ಏನು ಇಲ್ವಾ ನೋಡ್ಕೊಂಡು ಹೋಗ್ತೀನಿ ಫಸ್ಟು.
ಏನನ್ನ?
ಬಾ ಬಾ ಬಾ. ನೋಡಿ ಗುಹೆಯಲ್ಲಿ ಶಿವ ಇದೆ. ಇದು ಯಾರೋ ಸಿದ್ಧರು ತಪಸ್ ಮಾಡಿದಂಥ ಜಾಗ ಇರ್ಬೋದು. ಈ ಥರ ಗುಹೆಗಳಲ್ಲಿ ಸಿದ್ಧರು ಋಷಿಮುನಿಗಳು ತಪಸ್ ಮಾಡಿದಂಥ ಜಾಗ ಜಾಸ್ತಿ. ಈ ಶಿವನ ಲಿಂಗು ಇದೆ ಇಲ್ಲಿ.
ಡಬ್ ಡಬ್ ಅನ್ನೋದು ಪ್ರತಿ ಇದು ಪ್ಲೇಸು. ಶಿವನು ನಮಸ್ಕಾರ ಹಾಕ್ಬಿಡ, ಅದೇ ಒಳ್ಳೇದು ಮಾಡಪ್ಪ. ಆ ಕಡೆ ಹೋಗ್ಬೇಕಾ ಸರ್? ಬಂಡೆ ಕೆಳಗೆ ಇರುವಂಥ ಗುಹೆಯಲ್ಲಿರುವ ಶಿವನ ಲಿಂಗು. ಹಾಂ
ಸ್ಮೆಲ್ ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಅಲ್ವಾ, ವಿಭೂತಿ ಸ್ಮೆಲ್ಲು ತುಂಬ ಘಮ ಘಮ ಅಂತ ಆಯ್ತು ಮಾತ್ರ.
ಏ
ಭಸ್ಮ ಭಸ್ಮದ್ದು ನೋಡಿ. ಎಲ್ಲ ಇಲ್ಲಿ ಕೂತಿದ್ದೀವಿ, ಮಳೆ ಬರ್ತಾ ಇದೆ, ಇಲ್ಲಿ ಕೂತಿದ್ದೀವಿ. ನೈಸರ್ಗಿಕವಾಗಿ ಸುರಕ್ಷಿತವಾಗಿದೆ ಜಾಗ.
ಇಲ್ಲ
ತಗೊಳ್ರಪ್ಪ ಕಡಲೆಪುರಿ.
कौन सा कॉलेज बोले तुम्हें?
Ashwini
Ashwini college
Ashwini college.
Ayurvedic medical college.
किधर से आया?
महाराष्ट्र से।
महाराष्ट्र से। कैसा आया हमारा तुमकुर?
अच्छा है बहुत,
अच्छा है।
Beautiful beautiful.
weather अच्छा है।
<laughs> कितना साल हो गए इससे इधर आए?
अभी मेरा तो आठ, अब मैं जूनियर अभी।
ये तो अभी आया है, फ्रेश ही है।
हाँ हाँ, जूनियर, okay okay.
हमको three Three years हो गया अभी।
Three years हो गया.
Third final year.
Final year में फाइनल फर्स्ट ईयर।
ಹಾಂ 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 ಹಾಂ. ನೋಡಿ, ಎಲ್ಲ ಮಹಾರಾಷ್ಟ್ರದವರು ನಮ್ಮ ಕರ್ನಾಟಕದಲ್ಲಿ ತುಮಕೂರಿನಲ್ಲಿರುವ ಅಶ್ವಿನಿ ಕಾಲೇಜಲ್ಲೆಲ್ಲ ಸ್ಟಡಿ ಮಾಡ್ತಾ ಇದ್ದಾರೆ. ಬಂಡೆ ಕೆಳಗಡೆ ಕೂತಿದ್ವಿ, ಮಳೆ ಬರ್ತಾ ಇದೆ. ಒಳ್ಳೆ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. ಜೋರು ಮಳೆ.
ಅಮ್ಮ, ಅಮ್ಮ, ಸೂರ್ಯ ಕಾಣ್ತದೆ.
ಹಾ ಹಾ
हाँ हाँ चल
ಋತು
ಕೊಡೆ ಬೇಕಾ?
ಬೇಡ ಬೇಡ. ಫೋಟೋ
ಹೇಗೆ ರೂಟ್?
ಹೆಂಗಿದೆ?
बारिश चल रही है पर ऊपर दिख रहा है दोस्तों, नहीं दिख रहा है वो बारिश रुके शायद।
ಹಾಂ ಹಾಂ, ಓಕೆ ಓಕೆ, ನೋ ಪ್ರಾಬ್ಲಮ್.
जब बारिश कम होगी तब धूप दिखेगा वो ना, तब जाएगा।
ಇವನ್ ನಡೆದ್ಬಿಟ್ನಲ್ಲ ರೀ, ಎಂತ ಡಿಫಿಕಲ್ಟ್ ರೋಡಲ್ಲಿ.
हमारी क्लास चालू है।
ನಿಮ್ದು ಯಾವ ಊರು ಸರ್?
ನನ್ನ ಕೊಪ್ಪಳ ಕೊಪ್ಪಳ.
ಯಾವ ಸರ್? ಕೊಪ್ಪಳ. ಹಾಂ ಹಾಂ ಹಾಂ. ನೀವು ಯಾವ ಇಯರಾ?
Final year.
Final ಇಯರ.
ಕೋಡಿ ಕೋಡಿ.
ಮೆಡಿಕಲ್. ಹಾಂ ಹಾಂ, ಓಕೆ ಓಕೆ. ಎಲ್ಲ ಡಾಕ್ಟ್ರುಗಳು ಹಂಗಾರೆ. ಅಣ್ಣಪ್ಪ, ಡಾಕ್ಟ್ರುಗಳ ಜೊತೆ ಬಂದಿದ್ದೀವಿ, ಅದೃಷ್ಟ, ಫ್ಯೂಚರ್ ಡಾಕ್ಟ್ರುಗಳು. ನಿಮ್ದು ಯಾವ ಊರು ಸರ್?
ನಮ್ದಿಲ್ಲ ಶಿರಾ ಹತ್ರ ಊರು.
ಓ, ಶಿರಾನಾ? ಯಾವ ಊರು ಶಿರಾ ಹತ್ರ?
ಹುಲ್ಲೇಕೆರೆ ಅಂತ ಗೊತ್ತಾ? ಮದ್ಲೂರು ಆ ಕಡೆ.
ಹಾಂ, ಮೊದಲು ಕೇಳಿದ್ದೀನಿ. ಹಾಂ ಸರ್. ಎಲ್ಲ ಫೈನಲ್ ಇಯರಾ ಸರ್?
ಹಾಂ, ಇವನ್ ಸೆಕೆಂಡ್ ಇಯರ್.
ಅವರೊಬ್ಬರು second year, First year.
First year.
ಹಾಂ ಹಾಂ.
वो फेल हो गया था। नहीं, फर्स्ट ईयर में आ गया।
ಹೆಂಗ್
ಯೂಟ್ಯೂಬ್ ಇದೆಯಾ ನಿಮ್ಮದು?
ಹಾಂ ಸರ್, ಶಶಿಕುಮಾರ್ ಗೂಳೂರು ಅಂತಿದೆ, ಲಿಂಕ್ ಕಳಿಸ್ತೀನಿ ನಿಮ್ಮ. ನೋಡಿ ಈಗ ಮಳೆ ನಿಲ್ತು, ಮುಂದೆ ನಮ್ಮ ಪಯಣ ಮುಂದುವರಿತಾ ಇದೆ. ನಮ್ಮ ಫ್ಯೂಚರ್ ಡಾಕ್ಟ್ರುಗಳು ಇರೋಲ್ಲ,
ಅಲ್ಲೊಂದೆರಡು
ಅಶ್ವಿನಿ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಅಶ್ವಿನಿ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಇರೋಲ್ಲ. ಹಾಂ, ಇವ್ರು ಇಲ್ಲ ಅಂದರೆ ನಾವು ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ಯಾಕಂದರೆ ನಾವು ಫ್ಯಾಮಿಲಿ ಬರೀ ನಾಲ್ಕು ಜನ ಚಿಕ್ಕ ಮಕ್ಕಳು, ನಾವು ಇಬ್ಬರು ಇದ್ವಿ, ಸುಮ್ಮನೆ ಸೇಫ್ ಅಲ್ಲ ಅಂತ ಹೋಗ್ಬಿಡ್ತಿದ್ವಿ. ಮುಂದೆ ಹೋಗ್ತಿರೋದ ಇವ್ರು ಇರೋದ್ರಿಂದ, ಇಲ್ಲ ಅಂದರೆ ಪಕ್ಕ ನಾವು ಹೋಗೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ತುಂಬ ದಟ್ಟವಾದ ಕಾಡಿದು, ಜಾಸ್ತಿ ಜನ ಬಂದರೆ ಸೇಫ್ಟಿ. ಒಬ್ಬರು ಇಬ್ಬರು ಮೂವರೆಲ್ಲ ಬರೋಕ್ಕೆ ಹೋಗ್ಬಿಡಿ, ಬಂದರೆ ಈ ಥರ ಗುಂಪು ಗುಂಪಲ್ಲಿ ಬನ್ನಿ, ತುಂಬ ಸೇಫ್ಟಿ ಇರುತ್ತೆ.
ಇಲ್ಲ.
ಯಾವ ಊರಲ್ಲೂ ಇಲ್ಲ.
ಅಂತ ಅವಾಗ್ಲೇ ನೀನೆ ನಾಲ್ಕು ಅವರ್ ಅಕ್ಕ ಅಂದ.
ಬಟ್ ನೀರೈತೆ ಅದ್ರ ಒಳಗೆ.
ಹೂವು ತೋರಿಸು.
ಪ್ರೈಮ್ ಸರ್ವೈವಲ್ ಇದ್ರಲ್ಲಿ ಬರುತ್ತಲ್ಲ ನ್ಯಾಷನಲ್ ಜಿಯೋಗ್ರಫಿ, ಸೇಮ್ ಇದೇ ಥರ ಐತೆ
ನಡಿ.
ಮರ ಹೋಗ್ರಿ ಮುಂದೆ
ನಡಿಯ, ಬೇಗ ಬೇಗ ಓಡ್ಬೇಕು, ನಡೀರಪ್ಪ.
ನಡಿಯೋ ಏನೋ ಬಂದ್ಬಿಟ್ವಿ. ಇದೇ ರಾಮದೇವರ ಬೆಟ್ಟ, ಲಾಸ್ಟ್ ಪೀಕ್ ಇದು. ಫುಲ್ಲು ಫಾಗಿದೆ. ನಮ್ಮ ಚೋಟ ನೋಡಿ, ಚೋಟ ಕವರ್ ಕವರ್ ಎಸಿಬೇಡ ಚಿನ್ನ, ಜೋಬಲ್ಲಿ ಇಟ್ಕೋ.
ಅಪ್ಪ,
ಹಾಂ, ಜಾರುತ್ತೆ ಇದಾನ. ಹ್ಞೂ ಹೋಗೋಣ ಹೋಗೋಣ ಬಾ.
India flag.
ಹ್ಞೂ ನೋಡಿ ಮುಂದೆ ಒಂದು ಕೋಟೆನೂ ಇದೆ, ಬನ್ನಿ ಬನ್ನಿ.
ಟನ್ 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 ಟಾ ಡಾ ಡಾ ಡಾ.
ನೋಡಿ ಮುಂದೆ ಒಂದು ನಮ್ಮ ಭಾರತದ ಧ್ವಜ ರಾರಾಜಿಸ್ತಿದೆ. ಮುಂದೆ ಒಂದು ಕೋಟೆನೂ ಇದೆ. ಸುಮಾರು ಯಾರೋ ಪಾಳೆಗಾರರು ಯಾರನ್ನ ಇರ್ತಾರಲ್ಲ, ಅವ್ರು ಕಟ್ಟಿರೋ ಕೋಟೆಗಳು ಇರ್ಬೋದು. ಕುರುಹು ಅಷ್ಟೇ, ಕಂಪ್ಲೀಟ್ ಏನೂ ಇಲ್ಲ. ಇಂಡಿಯಾ ಫ್ಲಾಗ್ ಇದೆ ನೋಡಿ, ತಿರಂಗ. ಹಾಂ ತಾ ಹಾಂ, ಅದೇ ಮಂಟಪ, ಹಿಂದೆ ಒಂದು ದೇವಸ್ಥಾನ ಇದೆ. ಮತ್ತೆ ಸುತ್ತಲೂ ನೋಡಿ ಒಂಥರ ಕೋಟೆ ಕಟ್ತಾರಲ್ಲ ಆ ಥರ ಕಟ್ಟಿದ್ದಾರೆ.
ಕೋಟೆ ಕೋಟೆ.
ಈ ಕೋಟೆ ಕಟ್ತಾರಲ್ಲ ಆ ಥರ.
ಜೈ ಶ್ರೀರಾಮ್.
ಸುಮ್ಮ ಹೆಂಗಿತ್ತು ಜರ್ನಿ? ಅದಾಯ್ತು ನೋಡಿ ಬ್ಯಾಗ್. ಖುಷಾ ಬಾ, ಜಾಕ ಬಾ. ಜೊತೆಗೆ ಸಮ ಸಮವಾಗಿ ಹತ್ಬಿಟ್ಟ. ಸೂಪರ್ ಚಟೋ. ರಾಮದೇವರ ಬೆಟ್ಟದಲ್ಲಿ ಶಿವನ ದೇವಸ್ಥಾನ ಇದೆ. ಏ ತೆಗ್ದೈತ್ ಕಣ, ತೆಗ್ದೈತ್ ಬಾ. ನೋಡಿ, ಇದೇ ರಾಮದೇವರ ಶಿವನ ದೇವಸ್ಥಾನ. ನೋಡಿ, ಇದೇ ಶಿವ. ಶ್ರೀರಾಮ ಪ್ರತಿಷ್ಠಾಪನೆ ಮಾಡಿರೋಂಥ ಶಿವ ಅಂತ ಇದು. ಶ್ರೀರಾಮ ವನವಾಸಕ್ಕೆ ಬಂದಾಗ ಇಲ್ಲಿ ಶಿವನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿರೋದಂತೆ. ಶ್ರೀರಾಮ ಬಂದು ಪ್ರತಿಷ್ಠಾಪನೆ ಮಾಡಿರುವಂಥ ಈಶ್ವರ ಇದು. ರಾಮದೇವರ ಬೆಟ್ಟ ನಮ್ಮ ತುಮಕೂರು. ಎದುರುಗಡೆನೆ ಬಸವಣ್ಣ ಇದೆ.
ಶ್ರೀ ಗುರುಭ್ಯೋ ನಮಃ. ನಾವು ಇಲ್ಲೇ ಅಯ್ಯನಪಾಳ್ಯ ಗ್ರಾಮಸ್ಥರಾದಂಥವರು.
ಹಾಂ ಸರ್, ಸರಿ ಸರ್.
ನಮ್ಮ ಊರಿನ ಸಮೀಪದಲ್ಲಿರ್ತಕ್ಕಂತಹ ರಾಮದೇವರ ಬೆಟ್ಟ ಅಂತ ತುಂಬ ಹೆಸರಾಂತ ಪ್ರಸಿದ್ಧವಾದಂತಹ ಬೆಟ್ಟ ಇದು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅನಾದಿ ಕಾಲದಿಂದಲೂ ಇಲ್ಲಿ ರಾಮ ಬಂದು ನೆಲೆಸಿ ಮತ್ತು ಇಲ್ಲಿರ್ತಕ್ಕಂಥ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಹೋದಂತಹ ಪ್ರತೀತಿ ಇದೆ.
ಹಾಂ ಸರ್, ಹಾಂ ಸರ್, ಹಾಂ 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 ಸರ್, ಹಾಂ ಸರ್,
ಅದೇ ರೀತಿ ಸೀತೆ ಸ್ನಾನ ಮಾಡುವಾಗ ಆ ಸ್ನಾನ ಮಾಡುವಾಗ ರಾವಣ ಅಪಹಾಸ್ಯ ಮಾಡ್ಬೇಕಾದ್ರೆ ವಾಪಸ್ ಹೋದಂಥ ಪ್ರತೀತಿ ಇದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇವತ್ತಿಗೂ ಆ ಸೀತೆ ಸೆರಗು ಹಿಡ್ಕೊಂಡು ಹೋದ ಆ ಹಾಂ ಆ ಸೆರಗು ಹಿಡ್ಕೊಂಡೋಗಿರುತ್ತೆ ಮಾರ್ಕು ಇವತ್ತಿಗೂ ಇಲ್ಲಿ ಅದು ಉಲ್ಲೇಖವಿದೆ.
ಹಾಂ, ಅಲ್ಲಿ ಮುಂದೆ ಆ ಕೊಳದ ಹತ್ರ ಇದೆಯಲ್ಲ. ಹಾಂ ಹಾಂ ಸರ್. ಹಾಂ, ಅದು ಸೀತೆ ಸರ್ಗ ಅಂತ. ಹಾಂ ಸರ್, ಹಾಂ ಸರ್,
ಹಾಂ ಹಾಂ ಅದು ಒಂದು ಪ್ರತೀತಿ. ವಿಶೇಷವಾಗಿ ಇನ್ನೇನಪ್ಪ ಅಂದರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆಲ್ಲದಕ್ಕೂ ಆರ್ಧ ದೈವ ಇದೆ.
ಹಾಂ ಸರ್, ಹಾಂ ಸರ್, ಓಕೆ.
ಯಾವುದೇ ಮಳೆ ಬೆಳೆ ಮಳೆಗೆ ಬೆಳೆಗೆ ಮತ್ತು ಯಾವುದೇ ಒಂತಹ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹ ಇಲ್ಲಿ ಬಂದು ಸ್ವಾಮಿನ ಪೂಜೆ ಮಾಡ್ಕೊಂಡು ನಮ್ಮ ಕೈಲಾಸ ಸೇವೆ ಮಾಡ್ಕೊಂಡು ಹೋದರೆ, ಊಟ ಹಾಕಿಸ್ಕೊಂಡು ಭಕ್ತರಿಗೆಲ್ಲ ಮಾಡ್ಕೊಂಡು ಹೋದರೆ ಆ ಮಳೆ ಖಂಡಿತವಾಗೂ ಬರುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್,
ಎಂಥ ಬರಗಾಲದಲ್ಲೂ ಸಹ ಮಳೆ ಬರ್ದಲೇ ಕಾಲದಲ್ಲೂ ಸಹ ಇಲ್ಲಿ ಬಂದು ಅಪ್ಪನ ಪೂಜೆ ಮಾಡ್ಕೊಂಡು ಹೋದರೆ ಮಾತ್ರ ಖಂಡಿತವಾಗೂ ಮಳೆ ಬಂದೇ ಬರುತ್ತೆ.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್, ಹಾಂ ಗೊತ್ತಾಯ್ತು ಸರ್.
ಅದಕ್ಕೆ ನಾವೇ ಸಾಕ್ಷಿ ಇದ್ದೀವಿ.
ಹಾಂ ಸರ್.
ಅದೇ ರೀತಿ ಇನ್ನೇನಪ್ಪ ಅಂದರೆ ಇದನ್ನು ಪಾಳೆಗಾರರು ಆಳಿದಂಥ ಜಾಗ ಇದು.
ಅದೇ ಕೋಟೆಗಳು ಇದೆಯಲ್ಲ.
ಹಾಂ, ಸುತ್ತಮುತ್ತ ಕೋಟೆಗಳಿದೆ.
ಹಾಂ ಹಾಂ ಸರ್,
ನಿಮ್ಗೆ ನೋಡೋಕ್ಕೆ ಇಲ್ಲಿ ಇಲ್ಲಿ ಮುಂದೆ ಮುಂದೆ ಹೋದರೆ ಒಂದು ಶಾಸನ ಬರ್ದಿದ್ದಾರೆ.
ಹಾಂ ಸರ್, ಹಾಂ ಹೌದು ಸರ್,
ಆವಾಗಿನ ಕಾಲದಲ್ಲಿ ಶಾಸನ ಅಂತ ಬರ್ದಿದ್ದಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಗೊತ್ತಾಯ್ತು ಗೊತ್ತಾಯ್ತು.
ಆ ಲಿಪಿ ಅಲ್ಲಿ ಸಿಗುತ್ತೆ ನಿಮಗೆ. ಇದ್ರದ್ದು ಇತಿಹಾಸ ಅಲ್ಲಿ ಸಿಗುತ್ತೆ. ನಮಗೂ ಅದ್ರ ಪೂರ್ಣ ಪೂರ್ಣ ಮಾಹಿತಿ ಇಲ್ಲ, ನಾವಿಲ್ಲಿ ಸ್ಥಳೀಯರ ಇಷ್ಟು ತಿಳ್ಕೊಂಡಿದ್ದೀವಿ.
ಹಾಂ ಸರ್,
ಅದೇ ರೀತಿ ಇನ್ನೂ ಕೆಳಗಡೆ ಹೋಗ್ತಾ ಸಿದ್ಧ ಚಿಕ್ಕ ಸಿದ್ದಪ್ಪ ದೊಡ್ಡ ಸಿದ್ದಪ್ಪ ಅಂತ ಇದ್ದಾವೆ.
ಸರಿ ಸರ್, ಓಕೆ. ಹಾಂ ಹಾಂ ಸರ್.
ಅವೆರಡೂ ದೇವತೆಗಳು ತುಂಬ ಶಕ್ತಿ ದೇವತೆಗಳು.
ಅದೇ ಅಲ್ಲಿ ಗವಿಲ್ ಇದೆಯಲ್ಲ.
ಹಾಂ, ಗವಿ ಇದೆಯಲ್ಲ, ಆ ಗವಿಗಳ ದೇವರುಗಳು ತುಂಬ ಪವರ್ಫುಲ್ ಅವು.
ಹಾಂ ಸರ್, ಹೋಗಿದ್ದೆ. ಹಾಂ ಸರ್,
ನೀವು ಏನು ಮಹಾಕಾಳನ್ನ ನೋಡ್ತೀರಾ, ಉಜ್ಜಯಿನಿ ಮಹಾಕಾಳನ, ಆ ಮಹಾಕಾಳನ ಪ್ರತಿರೂಪನೇ ಇಲ್ಲಿದೆ ಒಂದು ಚಿಕ್ಕ ಸಿದ್ದಪ್ಪ ಅಂತ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರಿ ಸರ್, ಸರಿ ಸರ್. ಹಾಂ ಸರ್,
ಇನ್ನೊಂದು ನಾವು ಎರಡು ಇದು ಇನ್ನೊಂದು ಲಿಂಗು ಇದೆ ದೊಡ್ಡ ಸಿದ್ದಪ್ಪ ಚಿಕ್ಕ ಅಂತ ಅವೆರಡು ಲಿಂಗಗಳು ನಿಮಗೆ ಸಿಗ್ತವೆ.
ಹಾಂ ಸರ್, ಹಾಂ ಸರ್. ಹಾಂ ಸರ್.
ಅವನ್ನ ನೋಡ್ಬಿಟ್ರೆ ಸಾಕು ನಮಗೆ ಎಷ್ಟೋ ಪ ಪರಿಹಾರ ಆಗ್ಬಿಡ್ತದೆ ನಮಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಷ್ಟು ಪವರ್ಫುಲ್ ದೇವರುಗಳು.
ಹಾಂ ಸರ್.
ನಮ್ಗೆ ಇಷ್ಟು ನಮ್ಮ ನಮ್ಮದು ಒಂದು ಭಾಗ್ಯ, ನಾವು ಸಮೀಪದಲ್ಲೇ ಇದ್ದುಬಿಟ್ಟು ಈ ಥರ ಒಂದು ಪ್ರತಿ ಸಂಬ ನೋಡ್ತಿದ್ದೀವಿ.
ಹಾಂ ಸರ್, ಖಂಡಿತ. ಹಾಂ ಸರ್. ಹಾಂ ಸರ್.
ಎಲ್ಲೋ ಹೋಗ್ತಾರೆ ಪ್ರಪಂಚದಾದ್ಯಂತ ನೋಡೋಕ್ಕೆ, ನಾವು ಸಮೀಪದಲ್ಲೇ ಇದ್ದೀವಿ.
ಗೊತ್ತಾಯ್ತು ಗೊತ್ತಾಯ್ತು ಸರ್. ನಮ್ಮ ತುಮಕೂರಲ್ಲೇ. ಹಾಂ ಸರ್.
ನಮ್ಮ ನಮ್ಮ ಭಾಗ್ಯ ಇದು. ಈ ಊರಲ್ಲಿ ಹುಟ್ಟಿ ಇಂಥ ಸ್ಥಳದಲ್ಲಿ ಹುಟ್ಟೋಕ್ಕೆ ನಮಗೊಂದು ಭಾಗ್ಯ ಸಿಕ್ಕಿದೆ ಸರ್.
ಹಾಂ, ಖಂಡಿತ ಸರ್. ಹಾಂ ಸರ್. ನಿಮಗೆ ಗೊತ್ತಿರೋಂಗೆ ಸುಮಾರು ಎಷ್ಟು ವರ್ಷ ಇತಿಹಾಸ ಸರ್ ಇದು?
ಸೊ ಒಂದು ಐನೂರು ಅದು ಪಾಳೆಗಾರ ಕಾಲದಲ್ಲಿ ಇತ್ತು ಅಂತ ನಮ್ಮ ಹಾಂ ಇತಿಹಾಸ ಇದೆ ಸರ್, ಇತಿಹಾಸ ಇದೆ.
ಹಾಂ ಸರ್, ಒಂದು ಐನೂರು ಆರುನೂರು ವರ್ಷ ಇತಿಹಾಸ. ಸರಿ ಸರ್, ಓಕೆ. ತಮ್ಮ ಹೆಸರು ಸರ್?
ನಂದನ್ ಕುಮಾರ್ ಸರ್ ನನ್ನ ಹೆಸರು.
ಧನ್ಯವಾದ ಸರ್, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರೆ.
Thank you sir, thank you sir, thank you.
ಸರಿ ಸರ್. ಹಾಂ ಸರ್.
ಏನಂದ್ರಿ ಇದು YouTube channel?
Sir Shashikumar Gulur, Shashikumar Gulur ಅಂತ ನೋಡ್ರಿ. ಸರ್ಗೂ ಇಲ್ಲಿಗೆ ಬಂದಾಗ ಹೋಗಿ ರಾಮಂಗೆ ಗೊತ್ತಾಗಿದ್ದು ಇದ್ರಲ್ಲೇ ಅಂತೆ, ಸೀತೆ ಸೆರ್ಗ ಅಂತ ಹೇಳ್ತಾರೆ. ಇಲ್ಲಿ ಐತಿಹ್ಯ ಇದು ಪುರಾಣ. ಇಲ್ಲಿ ಪುರಾಣದ ಪ್ರಕಾರ ಸೀತಾಮಾತೆ ಹೋಗ್ಬೇಕಾದ್ರೆ ಅದು ಸೆರಗ್ ಬಿದ್ದಿರೋದಂತೆ. ಅದು ನೋಡಿ, ಈ ಥರ ಮಾರ್ಕ್ ಕಾಣ್ತಾ ಇದೆ ನೋಡಿ ಇಲ್ಲಿ. ಏಕ ಹಾಂ ಫುಲ್ಲು ತುಮಕೂರು ಕಡೆ ನೋಡಿ ಇಲ್ಲಿ. ಅಮ್ಮ ಏನೂ ಇಲ್ಲ ಹೇಳಿ. ಹಲೋ, ನಿಮ್ದು ಯಾವ ಊರು ಸರ್?
ಸರ್ ನಮ್ಮದು ಇದೇ ಊರು. ಇವ್ರು ನಮ್ಮ ಸ್ವಾಮಿರು ಬುದ್ಧಿಯವರು.
ಹಾಂ ಸರ್. ಹಾಂ ಸರ್.
ಇವ್ರು ಎಲ್ಲಿ ಹೋಯ್ತಾರೋ ಅಲ್ಲೇ ನಾವು ಪೂಜೆಗೆ ಹೋಗ್ಬಿಟ್ಟಿರ್ತೀವಿ. ಏನಂತ ಸತ್ಯ ದೇವರು ಅಂದರೆ ಏನು ಎಲ್ಲೂ ನಾವು ಓಡಾಡೋಕ್ಕಾಗಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮ್ಮ ಊರ ಹತ್ರ ಇರೋ ದೇವ್ರುಗಳು ಬರಬೇಕು.
ಹಾಂ ಸರ್.
ನಾವೆಲ್ಲೋ ಹೋಯ್ತೀವಿ ಸಾವಿರಾರು ಕಿಲೋಮೀಟ್ರ್, ಇಲ್ಲಿರೋ ದೇವಸ್ಥಾನಗಳು ನೋಡಲ್ಲ.
ಹಾಂ ಸರ್.
ಇದೇನು ಶಕ್ತಿ ಐತೆ ಏನೈತೆ ಅಂತ ಅರಿವು ಮೂಡ್ಸೋಕ್ಕೆ ಎಕ್ಸಾಂಪಲ್ಲು ಅವ್ರಾಗ ಅವರೇ ಬರಬೇಕು.
ಹಾಂ ಸರ್. ಹಾಂ ಸರ್.
ಏನೇ ಕಷ್ಟ ಇರಲಿ ಏನೇ ಇರಲಿ ಬಂದು ಪೂಜೆ ಮಾಡಿ ಹೋಗ್ಲಿ.
ಖಂಡಿತ ಸರ್. ಹಾಂ ಸರ್.
ದೊಡ್ಡ ಶಕ್ತಿಗಳೆಲ್ಲ ಇದೆ ಸರ್.
ತುಂಬ ಚೆನ್ನಾಗಿದೆ, ಅದ್ಭುತ ಒಳ್ಳೆ ಪರಿಸರನೂ ಇದೆ.
ಹೌದು ಸರ್,
ಹಾಂ ಸರ್.
ಮತ್ತು ಅಲ್ಲಿ ಲಿಂಗು ಇದೆಯಲ್ಲ, ಅದು ಅಷ್ಟೇ ತುಂಬ
ಪರಿಸರ
ಸರ್
ಚೆನ್ನಾಗಿದೆ.
ಪರಿಸರ ಚೆನ್ನಾಗಿದೆ ಇಲ್ಲಿ.
ಲಿಂಗು ಇಲ್ಲಿ ತುಂಬ ತುಂಬ ಲಿಂಗಗಳಿದೆ.
ಹಾಂ ಸರ್.
ಇಲ್ಲಿ ಎರಡು ಸಿಗುತ್ತೆ ನೋಡೋಕ್ಕೆ, ಕೆಡೆ ಎರಡು ಲಿಂಗು ಇದೆ, ನಾಲ್ಕು ಲಿಂಗಗಳಿದೆ.
ಹಾಂ ಸರ್. ಹಾಂ ಸರ್. ಸರಿ ಸರ್, ಓಕೆ.
ಎಲ್ಲ ನಾಲ್ಕು ಲಿಂಗಗಳು ತುಂಬ ಬಲಿಷ್ಠ, ತುಂಬ ಶಕ್ತಿ ಫುಲ್ಲು, ತುಂಬ
ನೀವು ಇಸ್ಕೊಳ್ರಿ.
ಹಾಂ ಸರ್.
ಪವರ್ಫುಲ್.
ಸರಿ ಸರಿ ಸರ್, ಓಕೆ ಸರ್. ಸರಿ ಸರ್, ಬನ್ನಿರಿ ಹೋಗೋಣ ಹಂಗೆ. ನೋಡಿ ಎಲ್ಲ ಒಟ್ಟಿಗೆ ನಾವು ಬರ್ತಾ ಇದೀವಿ, ಇವರೆಲ್ಲ ನಮ್ಮ ಜೊತೆ ಸಿಕ್ಕಿದ್ರು.
ಖುಷಿ ಅವ್ರಿಬ್ರು ಹೆಸರುಗಳು ಕೇಳ್ಕೊಂಡು ಇಂಟ್ರೊಡ್ಯೂಸ್
ಹಾಂ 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 ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್ ಅಂತ. ನಿಮ್ಮದು ಯಾವ ಊರು ಸರ್?
ನಮ್ದು ಇದೆ ಊರು.
ಹಾಂ ಸರ್. ನಿಮ್ಮದು ಸರ್?
ನಮ್ದು ಹಿಂದ್ಕಳಿಯ.
ಏನು ಪಾಳ್ಯ. ಹಾಂ ಸರ್. ಸರಿ ಸರ್, ಓಕೆ, ಧನ್ಯವಾದ. ಬನ್ನಿ ಹೋಗೋಣ.
ಕುಶ
ನಿಧಾನಕ್ಕೆ ಕಾಲಿಡು.
ನೀವು ಮುಂದೆ ಹೋಗ್ಬಿಡ್ಬಿಟ್ಟು
ಎಲ್ಲ ನಡೀರಿ ನಡೀರಿ.
ಮಾನದಂಡ.
ಮಾನದಂಡ ಅಂದ್ರೆ.
ನಾವು ಬಂದಿದ್ದಕ್ಕೂ ನೀವು ಸಿಕ್ಕಿದ ಅನುಕೂಲ ಆಯ್ತು ಸರ್, ಒಳ್ಳೆ ಮಾಹಿತಿ ಸಿಕ್ತು.